ಇತ್ತೆ ಮುಟ್ಟ ಯಾನ್ ನರ್ವಸ್ ಇತ್ತಿಜೆ. ಮೂಲ್ ಬತ್ತಿನೇಟ್ ದುಂಬು ಎನ್ನ ಚಿಕ್ಕಮ್ಮ ಬೊಕ ಎನ್ನ ಮಮ್ಮಿ ಇತ್ತೆ ಪಂಡೇರು, ತುಳುತ ಲಗಾಡಿ ಪಾಡೊಚ್ಚು, ಲಗಾಡಿ ದೆಪ್ಪೊಚ್ಚಿ ಪಂಡೇರು. ಮಾತೆರ್ಲ ಮೂಲ್ ಬತ್ತಿನ ಬಿನ್ನೆರ್, ಡಿವೋಟೀಸ್ ಮಾತೆರೆಗ್ಲ ಎನ್ನ ಸಾಷ್ಟಾಂಗ ದಂಡವತ್ ನಮಸ್ಕಾರ. ಇತ್ತೆ ಮುಟ್ಟ ಯಾನ್ ನರ್ವಸ್ ಇತ್ತಿಜೆ. ಮಾತೆರ್ನಲ ಪಾತೆರ ಕೇಂಡಿನೇಟ್ ಬೊಕ್ಕ ಇತ್ತೆ ಒಂಚೂರು ನರ್ವಸ್ನೆಸ್ ಆವೊಂದುಂಡು, because ಎನ್ನ ತುಳು ಜಡ್ಜ್ ಆಯರುಂಡು ಇತ್ತೆ. ಆರಿತ್ತೆ ಪಂಡೇರು ಆಲ್ the best. Suresh ಅಣ್ಣ ಇರೇ ಯಾನ್ ಪಂಡಿತ್ತೆ ನಾಲ್ ಲೈನ್ ಒಂಚೂರು ಬರೆದು ಕೊರ್ಲಿ. ಮೂಲ್ ಬತ್ತಿನೇಟ್ ದುಂಬು ಎನ್ನ ಚಿಕ್ಕಮ್ಮ ಬೊಕ ಎನ್ನ ಮಮ್ಮಿ ಇತ್ತೆ ಪಂಡೇರು, ತುಳುತ ಲಗಾಡಿ ಪಾಡೊಚ್ಚು, ಲಗಾಡಿ ದೆಪ್ಪೊಚ್ಚಿ ಪಂಡೇರು. ಎನ್ನ ಮರ್ಯಾದೆ ಒಂಚೂರು ಒಂಚೂರು ದೀಲ. ಐಕ್ ಕಟೀಲ್ದ ಉಲ್ಲಲ್ದಿ ಬೊಕ್ಕ ಕೊಡಮಂತ ಎನ್ನ ಪುದರ್ಗೆ ತೊಂದು ಯಾನಿತ್ತೆ ಎನ್ನ ಸ್ಪೀಚ್ ಮಲ್ಪೆ. ದಾಲ ಅಂಚ ಪ್ರಿಪ್ರೇಷನ್ ಮಲ್ತದಿಜೆ. ಬಟ್ ಇನ್ನಿತ್ತ ದಿನ ಬಾರಿ ಮಲ್ಲ ದಿನ. ಬ್ರಹ್ಮಕಲಶ ಆಂಡು, ಇತ್ತ ನಾಗ ಮಂಡಲ ಶುರು ಉಂಡು, ಎಲ್ಲೆ ಕೋಲ ಉಂಡು, ಐತು ಬೊಕ್ಕ ಜಾತ್ರ. ಎನ್ನ ನಸೀಬಡ್ ಇತ್ತುಂಡು ಮೂಲು ಬರಿಯರೆ, ಆರ್ ಮಲ್ಪಾಯೆರ್. ಸೊ ಬಾರಿ ಬಾರಿ ಎಡ್ಡೆ ಫೀಲ್ ಮಲ್ತೊಂದಿಲ್ಲ ಯಾನ್ ಉಂದು ಮಾತ ತೂದು. ಉಂದು ಒಂಜಿ ಆಪರ್ಚುನಿಟಿ ತಿಕ್ಕೊಂಡು. ಎನ್ನ ಬಾಲೆಲ್ಲ ಇತ್ತೇರು, ಇತ್ತೆ ಪೋಯೆರ್, ಅಕ್ಲು ಬಾರಿ ಟಯರ್ಡ್ ಆದಿತ್ತೇರು. But to introduce our culture, ಯಾನ್ ತುಳುನಾಡಿನ ಬೊಕ ಯಾನ್ ತುಳುನಾಡದ ಪೊನ್ನು. ಉಂದು ಯಾನ್ ಪಾತೆರೆ ಪನ್ನಗ ಎನ್ನ ಮದ್ಮೆ ಆತುಂಡು, ಬಟ್ ಅವು ಶೆಟ್ಟಿ ಸರ್ನೇಮ್ ಯಾನ್ ಏಪಲ ದೆಪ್ಪುಜೆ. ಎಂಕ್ ಬಾರಿ ಗರ್ವದ ವಿಷಯ. So I just feel very happy to be here. ಬೊಕ್ಕ ಅವು ಎನ್ನ ಫೀಲಿಂಗ್ಸ್ ದಾದ ಮಾತ ಇತ್ತುಂಡು, ಐಟ್ ದಾಲ ಮಿಸ್ಟೇಕ್ ಆಯರೆ ಬಲ್ಲಿ. ಉಂದು ಎನ್ನ ತುಳು ಯಾನ್ ಏತ್ ಮಾತ ಯಾನ್ ಪಾತೆರಿಯೆ ಹಿರಿಯರ್ ನಕಲ್ನ ಆಶೀರ್ವಾದ ಒಟ್ಟಿಗೆ ದೇವರೇ. ಮೋಸ ಅಂಡ ಪ್ಲೀಸ್ ಎಂಕ್ ಮಾಫಿ ಮಲ್ಪುಲೆ.
ಎಕ್ಸ್ಟ್ರಾ ಮಾತ ವಿಷಯ ಯಾನ್ ಪಾತೆರೆ ಮಲ್ಪೆರೆ ಇತ್ತು ಎಂಕ್ ಅವು ಸುರೇಶ್ ಅಣ್ಣ ಪಾತೆರ್ ಎನ್ನ ಬಿಹಾಫ್. ಬಲ್ಲೆ ಸುರೇಶ್ ಅಣ್ಣ, ಇಲ್ಲಿ ಬಾರಿ ತೆಲುಗು ಬಲ್ಲೆ ಬಲ್ಲೆ ಎಂಕ್ ದಾದ ಮಾತ ಪಂಡ್ರೆ.
ಧನ್ಯವಾದ ಶಿಲ್ಪಕ್ಕ. ಈ ರೆಂಕ್ಲಿಗೆ ಈ ತಿಬಾರ್ದ ಊರಿಗೂ ಒಂಜಿ ಹಳ್ಳಿ ಈ ಪ್ರದೇಶಕ್ಕೂ ಬತ್ತಿದ್ದು ಎಂಗಲಿಗೆ ಒಂದು ಕೃಷಿ ಪ್ರಧಾನವಾಯಿನ ಕ್ಷೇತ್ರ. ಎಂಗುಲು ಮಾತ ಕೃಷಿಕರು ಮುಲ್ತುರ್ದೆ ಬಂಜಿದ ಬಡವಗಾತ್ರ Mumbai ಕ್ಷೇತ್ರ Mumbai ಗೆ ಪೋದು ಅವಳು ಬೆಂದದ ಅವಳು ದಿಕ್ಕಿನ ಕಾಸಿಡು ಕ್ಷೇತ್ರದ ಅಭಿವೃದ್ಧಿಗಾದ್ರ ಅವಿನು ಪಾಡ್ದ. ಇರು ಬೈದಿನ ಎಂಗಲಿಗೆ ಬಾರಿ ಮಲ್ಲ ಖುಷಿ. ಎಂಗಲಿಗೆ ಒಂಜಿ ಪ್ರೌಡ್ ಫೀಲಿಂಗ್ ಬಂದಾಗ ಎಂಕಲ್ಲ ಊರ್ದ ಪೊಣ್ಣು ಎಂಕಲ್ಲ ಬೊಮ್ಮಾಯ್ದ Bollywood ಇಂಡಸ್ಟ್ರಿ ಉಲ್ಲೇರು ಪನ್ಪಿನ ಒಂಜಿ ಎಂಗಲಿಗೆ ಹೆಮ್ಮೆದ ವಿಷಯ. ನನ್ನ ಮಿತ್ತುಗ್ಲ ಇರ್ನ ಆ ಜೀವನ ಇರ್ನ ಫ್ಯಾಮಿಲಿದ ಉಳ್ಳಾಯ ಕೊಡಮಂದೆಯ ಅಂಚನೆ ಇವರು ಸತ್ಯಲು ಕಟೀಲು ದುರ್ಗಾ ಪರಮೇಶ್ವರಿ ಇರೆಗ ಆರೋಗ್ಯ ಸುಖ ಸಂತೋಷವನ್ನು ಕೊಡ್ದು ನನಾತ ಎಡ್ಡೆಪ್ಪು ಕೆಲಸ ಮಲ್ಪುನಂಚಿನ ಪುಣ್ಯ ಭಾಗ್ಯ ತಾಕತ್ತು ಉಳ್ಳಾಯ ಕೊಡಮಂದೈ ಒದಗಾದ ಕೊಡು ಪಂಡದು ಆ ದೈವಡ ಪ್ರಾರ್ಥನೆ. ಇರೆಗು ಬೈದಿನ ಇರೆಗು ಕುಡರ ಧನ್ಯವಾದನು ಮತ್ತೊಂದು ಎಂಕೆಲ್ಲ ಮಾತಿರ್ನ ಪರವಾದ ಇರೆಗ ಧನ್ಯವಾದ ಕೊರಪ. ಧನ್ಯವಾದ ಶಿಲ್ಪ.
ಒಂದು ಈರ್ನ ಹಾರ್ಟ್ದ ಮಾತು ಪಂಡೆ, ಎನ್ನ ಹಾರ್ಟ್ದ ದಾದ ಪನ್ಪುನ ಒಂದು ಯಾನ್ ಈರೆಗ್ ಪಂಡೆ
ಅರೆಗೆ ಮೇಯ್ನು ಬಂದಾಗ ತುಳುತ ಭಾಷೆಡು ಅಂತ ಒಂದುಂಡು ಪ್ರಾಬ್ಲಮ್ ಉಂಡು. ಅಭಿನಯ
ಮಾತೆಲ್ಲ ಸೇರ್ದು ಮಲ್ತಿನ ಈ
ಇದು ಪ್ರೀತಿಡು ಮಲ್ದೇರು. ಅರೆಗೆ ಅವಿನ ತೂನಗ ಪ್ರೌಡ್ ಫೀಲಿಂಗ್ ಆಪುಂಡು. ನಿಕಲ್ಲ ಬಂಗನು ತೂನಗ ಆರ್ ಬಯ್ಯನಗ ಬೈದೇರು ಗುತ್ತುದ ಇಲ್ಲಡು ಕೊಡ್ದುದು ಬಾಜಿಲು ಮಾತ ಪರ್ದೆ ಇಡೆಗು ಬೈದೇರು. ಅರೆಗೆ ನನಲ ಇಡೆ ಈ ಕ್ಷೇತ್ರಕ್ಕೂ ಬರ್ರೆಂಡುಗೆ ಆ ದೈವದ ಕೆಲಸವನ್ನು ಮಲ್ಪರೆಂಡು ಚಾಕಿರಿ ಮಲ್ಪರೆಂಡು ಕ್ಷೇತ್ರದ ಅಭಿವೃದ್ಧಿಗಾದ್ರ ಆರ್ ನನ್ನೆಲ್ಲ ರೆಡಿ ಉಲ್ಲೆಂದು ಪಂತೇರು ನನ್ನೆಲ್ಲ ಮಲ್ಪೇರು. ಆ ದೈವದ ಅನುಗ್ರಹ ಒಪ್ಪಾಡರೆಗೆ ಪಂಡಿತ ಎನ್ನ ರಡ್ಡು ಪಾತ್ರವನ್ನು ಮುಗಿಯುವ ಪೂರ್ಣ ವಿರಾಮ.
ಆರ್ ಪಿರಡ್ ಪನೊಂದುಲ್ಲೆರ್ ಆಂಡ ಯಾವ ಇತ್ತೆ. Thank you, thank you so much. ಯಾನ್ ಪಿರ ಬರ್ಪೆ ನಾಗಮಣ್ಣಲ ತೂಯರೆ. ದೇವೆರ್ ಎಡ್ಡೆ ಮಲ್ಪಡು. Thank you so much for being here. Thank you.
Shilpa Shetty ಮಲ್ಲ ಇಲ್ಲಡು ಪುಟ್ಟುದು, ಮೊದಲಾಡಿದ ಮನೆತನಡು ಪುಟ್ಟುದು, ಆ ಇಲ್ಲದ ಘನತೆ ಗೌರವವನ್ನು ಹೊರ್ತೊಂದು ಅದು ಸಿನಿಮಾಡು ಮಾತ್ರ ಆಕ್ಟ್ ಮಲ್ದಿರು, ಅಂಡ ಮೂರು ಮಾತ್ರ ಆಕ್ಟ್ ಮಲ್ದಿರು. ನಿಜವಾದಲ ಆ ನಿಜವಾದಲ ಒಂಜಿ ರೀತಿಯ ತನ್ನ ಹೃದಯದ ಪಾತ್ರವನ್ನು ಪಂಡಿರು. ಎರೆಗೆ.